ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದರ ಮುಖಾಂತರ ಅನೇಕ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಈ ದಿನ ಹೆಣ್ಣು ಮಕ್ಕಳಿಗೆ ಈ ಗರ್ಭಾಶಯದಲ್ಲಿ ನೋವು, ಆ ನೋವು ಬಂದಾಗ ಅನೇಕ ರೀತಿಯ ತೊಂದರೆಗಳು ಬರ್ತವೆ. ನಡೆಯುವಾಗ ಅಥವಾ ಕೆಲಸ ಮಾಡುವಾಗ ಇಂಥ ಸಮಯದಲ್ಲಿ ಈ ನೋವು ಕಾಣಿಸ್ಕೊಂಡ್ರೆ ಅದಕ್ಕೆ ಈ ಆಸ್ಪತ್ರೆಗೆ ಹೋಗಿ ನಾನಾ ರೀತಿಯ ಟ್ರೀಟ್ಮೆಂಟ್ ಇಟ್ಕೊಂಡ್ರೆ ಆ ಒಂದು ಟ್ರೀಟ್ಮೆಂಟಲ್ಲಿ ರಾಸಾಯನಿಕ ಇರ್ತದೆ. ಆ ರಾಸಾಯನಿಕದಿಂದ ನಾನಾ ರೀತಿಯ ತೊಂದರೆಗಳು ಬರ್ತವೆ, ಸೈಡ್ ಎಫೆಕ್ಟ್ ಆಗ್ತವೆ. ಅಂತಹ ಒಂದು ಸಮಯದಲ್ಲಿ ನಮ್ಮ ಪ್ರಕೃತಿ ಪ್ರಕೃತಿಯಲ್ಲಿರುವಂತಹ ಅನೇಕ ವಸ್ತುಗಳಿಂದ, ನಮ್ಮ ಮನೆಯಲ್ಲಿರುವಂಥ ವಸ್ತುಗಳಿಂದ ಆ ನೋವನ್ನು ನಿವಾರಣೆ ಮಾಡ್ಕೋಬೋದು. ಇದಕ್ಕೆ ಬಹಳ ಸಿಂಪಲ್ ಆಗಿರುವಂತಹ ಒಂದು ರೆಮಿಡಿ ಧನಿಯಾ ಅಂದರೆ ಕೊತ್ತಂಬರಿ ಬೀಜ ಒಂದು ಆರು ಗ್ರಾಮು, ಶುಂಠಿ ಹಸಿ ಶುಂಠಿ ಅಥವಾ ಪೌಡ್ರು, ಶುಂಠಿ ಪೌಡ್ರು ಚೂರ್ಣ ಒಂದು ಆರು ಗ್ರಾಮ್, ಒಂದು ದೊಡ್ಡ ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಕಾಯಿಸಿ ಒಂದು ಮೂರು ಮುಕ್ಕಾಲು ಗ್ಲಾಸ್ ಬಂದ ಮೇಲೆ ಅದನ್ನು ಶೋಧಿಸ್ಕೊಂಡು ಅದಕ್ಕೆ ಹದಿನೈದು ಎಮ್ ಎಲ್ ಒಳ್ಳೆಯ ಹಸುವಿನ ತುಪ್ಪ, ಒಳ್ಳೆಯ ಹಸುವಿನ ತುಪ್ಪ, ಹಸುವಿನ ತುಪ್ಪ ತುಪ್ಪ ಯಾವುದು ಹೊಟ್ಟೆ ಹಸುವಿದು ಎಮ್ಮದು ಯಾವುದು ಹಸುವಿನ ತುಪ್ಪನೋ ಅಥವಾ ಎಮ್ಮೆದು ಹದಿನೈದು ಎಮ್ ಎಲ್ ಹಾಕಿ ದಿನಕ್ಕೆ ಎರಡು ಬಾರಿ ಒಂದು ವಾರ ಅಥವಾ ಎರಡು ವಾರ ಸೇವನೆ ಮಾಡೋದ್ರಿಂದ ಆ ಗರ್ಭದಲ್ಲಿರುವಂತಹ ನೋವು, ಬರುವಂತಹ ನೋವುಗಳು, ಅಲ್ಲಿರತಕ್ಕಂತಹ ಏನೇ ತೊಂದರೆಗಳು ನಿವಾರಣೆ ಆಗುತ್ತೆ ಸ್ನೇಹಿತರೆ. ಇಷ್ಟು ಸುಲಭವಾಗಿ ಮನೆಯಲ್ಲಿರುವಂತಹ ಮದ್ದುಗಳಿಂದ ನಾವು ಕಾಯಿಲೆಗಳನ್ನು ವಾಸಿ ಮಾಡ್ಕೋಬೋದು. ಅದು ಬಿಟ್ಟು ನಾವು ಆಸ್ಪತ್ರೆಗೆ ಹೋಗಿ ಆಸ್ಪತ್ರೆಯಲ್ಲಿ ಆ ಟ್ರೀಟ್ಮೆಂಟು, ಈ ಟ್ರೀಟ್ಮೆಂಟು, ಆ ಮದ್ದು, ಈ ಮದ್ದು, ಔಷಧಿ ಅದು ಇದು ಎತ್ಕೊಂಡು ಹಣ ಖರ್ಚಾಗೋದಲ್ಲದೆ ಮತ್ತು ನಮ್ಮ ಟೈಮ್ ವೇಸ್ಟ್ ಆಗುತ್ತೆ, ಮತ್ತು ಅನೇಕ ರೀತಿಯ ಕಾಯಿಲೆಗಳು ಮತ್ತೆ ವಾಪಸ್ ಬರ್ತವೆ. ಆದ್ದರಿಂದ ಈ ಮನೆಯಲ್ಲಿರುವಂತಹ ವಸ್ತುಗಳಿಂದ ನಮ್ಮ ಒಂದು ಕಾಯಿಲೆಗಳನ್ನು ನಿವಾರಣೆ ಮಾಡ್ಕೋಬೋದು. ಮತ್ತೊಂದು ಸರ್ತಿ, ಕೊತ್ತಂಬರಿ ಬೀಜ ಆರು ಗ್ರಾಮು, ಹಸಿ ಶುಂಠಿ ಆಗಲಿ ಚೂರ್ಣ ಆಗಲಿ ಆರು ಗ್ರಾಮು, ಒಂದು ದೊಡ್ಡ ಗ್ಲಾಸ್ ನೀರು, ಅದು ಪಾತ್ರೆಗೆ ಹಾಕಿ ಚೆನ್ನಾಗಿ ಕಾಯಿಸಿ ಶೋಧಿಸ್ಕೊಂಡು ಆ ಕಷಾಯಕ್ಕೆ ಹದಿನೈದು ಎಮ್ ಎಲ್ ಅಂತ ಒಂದೊಂದು ಬಟ್ ತೊಟ್ಟು ಹದಿನೈದು ಎಮ್ ಎಲ್ ತುಪ್ಪವನ್ನು ಹಾಕಿ ದಿನಕ್ಕೆ ಎರಡು ಹೊತ್ತು ಬೆಳಗ್ಗೆ ಸಾಯಂಕಾಲ ಒಂದರಿಂದ ಎರಡು ವಾರ ಸೇವನೆ ಮಾಡಿದ್ರೆ ಆ ಒಂದು ತೊಂದರೆ ನಿವಾರಣೆ ಆಗುತ್ತೆ ಸ್ನೇಹಿತರೆ. ಇದು ನಮ್ಮ ಪ್ರಕೃತಿಯಲ್ಲಿರುವಂತಹ ವೈದ್ಯ. ಈ ವೈದ್ಯವನ್ನು ಪ್ರತಿಯೊಬ್ಬರು ಕಲ್ತ್ಕೊಂಡು ಅವ್ರ ಮನೆಗೆ ಅವರೇ ಡಾಕ್ಟ್ರಾಗಲಿ ವೈದ್ಯರಾಗಲಿ ಸ್ನೇಹಿತರೆ. ದಯವಿಟ್ಟು ಆಸ್ಪತ್ರೆಗೆ ಹೋಗಿ ಆ ಕಾಯಿಲೆಗೆ ತರ್ಕೊಳ್ಳಬೇಡ ಸ್ನೇಹಿತರೆ. ಇದು ಪ್ರತಿಯೊಬ್ಬರು ನೋಡಬೇಕು, ಶೇರ್ ಮಾಡಬೇಕು, ಲೈಕ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ. ಮೊನ್ನೆ ಒಂದು ತರಬೇತಿಯಲ್ಲಿ ಅನೇಕರು ಕೇಳಿದ್ರು, ಸ್ವಲ್ಪ ಇದು ಏನಿದೆ ರೆಮಿಡಿ ಹೇಳಿ, ಭಾರಿ ತೊಂದರೆ ಇದೆ ಅಂತ. ಪ್ರತಿಯೊಬ್ಬರು ಇದನ್ನು ನೋಡಿ ಎಲ್ಲ ಎಲ್ರಿಗೂ ಶೇರ್ ಮಾಡಿ, ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್. ನಮಸ್ಕಾರ ಸ್ನೇಹಿತರೆ.